ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ತಿಳ್ಕೊಳ್ತಾ ಹೋಗೋಣ. ಇವತ್ತು ಯಾವುದೇ ರೀತಿಯ ವೀಡಿಯೋಗಳನ್ನ ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಹಾಗೆಯೇ ಅರೈವಲ್ಸ್ ಕೂಡ ಇದೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ನಾನು ನೀವು ಸೇರಿಬಿಟ್ಟು ಮಾತಾಡೋಣ. ಏನಂದರೆ ನಿಮ್ಮ ಕಮೆಂಟ್ಗಳನ್ನ ಸ್ವಲ್ಪ ನೋಟ್ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಇವತ್ತು ವಾಟ್ಸಪ್ಪಲ್ಲಿ ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ನಮಗೆ ವಾಟ್ಸಪ್ಪಲ್ಲಿ ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಆ್ಯಂಡ್ ಇದು ನಮ್ಮ ವಾಟ್ಸಪ್ ಸ್ಕ್ಯಾನರ್ ಕೋಡು. ಈ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿಬಿಟ್ಟು ನೀವು ಕೂಡ ನಮ್ಮ ಗ್ರೂಪ್ಗೆ ಜಾಯ್ನ್ ಆಗಬಹುದು. ಈ ಸ್ಕ್ಯಾನರಲ್ಲಿ ನಿಮಗೆ ಸ್ಕ್ಯಾನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಂದರೆ ನಮ್ಮ ಲಿಂಕನ್ನು ಮೆನ್ಷನ್ ಮಾಡಿರ್ತೀವಿ, ನೀವು ಕೂಡ ಚೆಕ್ ಮಾಡಿಬಿಟ್ಟು ನೀವು ವಾಟ್ಸಪ್ಪಲ್ಲಿ ಜಾಯ್ನ್ ಆಗಬಹುದು. ಹಾಗೆಯೇ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಸೊ ಹಳೆಯ ವಿಡಿಯೋದಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀವಿ, ಅದನ್ನು ಸಹ ನೀವು ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಬಹುದು. ಇಲ್ಲ ಅಂದರೆ ಈ ವಿಡಿಯೋ ಎಂಡಲ್ಲಿ ನಾವು ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀವಿ, ನೀವು ಕಲೆಕ್ಟ್ ಮಾಡಿಕೊಂಡು ನೀವು ಕೂಡ ಕಾಲ್ ಮಾಡಬಹುದು. ಆ್ಯಂಡ್ ಯಶವಂತಪುರ ಮಾರ್ಕೆಟ್ಗೆ ಯಾರೆಲ್ಲ ರೈತರು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ತರಬೇಕು ಅಂತಿದ್ದೀರಲ್ವ, ನೀವು ಕಾಲ್ ಮಾಡಿಬಿಟ್ಟು ಫಸ್ಟೇ ಕನ್ಫರ್ಮ್ ಮಾಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಅದ್ರ ಜೊತೆಗೆ ಗ್ರಾಹಕರು ಅಷ್ಟೇ, ಬೆಳಗ್ಗೆ 9 o'clock ಒಳಗಡೆ ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ಯಾವುದು ಅಂಗಡಿ ಅಂತ ಹೇಳಿಬಿಟ್ಟು ಚೆಕ್ ಮಾಡೋಕ್ಕಿಂತ ಮುಂಚೆ ಕಾಲ್ ಮಾಡ್ಕೊಳ್ಳಿ. ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನೀವು ಕೂಡ ಅಂಗಡಿ ಹತ್ರ ಬಂದು ನಿಮಗೆ ಬೇಕಾಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ಕೊಂಡ್ಕೊಂಡು ಹೋಗಬಹುದು. ಹಾಗೆಯೇ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ ಇರುತ್ತೆ, ನೋಡಬಹುದು ನೀವು ಮಾರ್ಕೆಟ್ನಲ್ಲಿ. ನಮ್ಮ ವಿಡಿಯೋದಲ್ಲಿ ಡೈಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ಡೈಲಿ ವೀಡಿಯೋಗಳನ್ನ ಹಾಕ್ತಿರೋದ್ರಿಂದ ಡೈಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ನೋಡಬಹುದು ನೀವು ಕೂಡ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ಚೆಕ್ ಮಾಡೋಣ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸು, ನೀವು ಡೇಟ್ ಕೂಡ ಚೆಕ್ ಮಾಡಬಹುದು. ಆ್ಯಂಡ್ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 53,394 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಪೊಟ್ಯಾಟೊ 22,196 ಬ್ಯಾಗ್ಸ್ ಬಂದಿದೆ. ಹಾಗೆ ಗಾರ್ಲಿಕ್ 2402 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ 592 ಬ್ಯಾಗ್ಸ್ ಬಂದಿದೆ. ಸೊ ಇಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸ್ ಆಗಿದೆ. ಆ್ಯಂಡ್ ಇವತ್ತು ಸ್ವಲ್ಪ ಟೈಮ್ ಆಗದೇ ಇರೋ ಕಾರಣದಿಂದಾಗಿ ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ, ಯಾರು ಬೇಜಾರು ಮಾಡ್ಕೊಬೇಡಿ. ಆ್ಯಂಡ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತು ಕೂಡ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇದೆ. ಯಾರೆಲ್ಲ ಗ್ರಾಹಕರು ಕೊಂಡ್ಕೊಳ್ಳೋಕೆ ಅಂತ ಬಂದಿರ್ತೀರಲ್ವ, ನೀವು ಚೆಕ್ ಮಾಡಬಹುದು. ಆ್ಯಂಡ್ ರೈತರು ಕೂಡ ಬರ್ತಾ ಇರ್ತೀರಾ ಯಶವಂತಪುರ ಮಾರ್ಕೆಟ್ಗೆ, ನೀವು ಕೂಡ ನೋಡಬಹುದು. ಆ್ಯಂಡ್ ಅವತ್ತಿನ ದಿನದಲ್ಲೇ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾವು ನಮ್ಮ ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸ್ತಿರುವಂಥದ್ದು. ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು, ಕಾಲ್ ಮಾಡಬಹುದು ಅಥವಾ ವಾಟ್ಸಪ್ ಮಾಡಬಹುದು. ರೈತರು ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ನಮಗೆ ನೀವು ಕಳಿಸ್ಕೊಟ್ರೆ ನಾವು ಚೆಕ್ ಮಾಡಿಬಿಟ್ಟು ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ಕ್ಲಿಯರಾಗಿ ಹೇಳ್ತೀವಿ. ನೆಕ್ಸ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ತರಬಹುದು, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೋಡಿಬಿಟ್ಟು ತರಬಹುದು. ಆ್ಯಂಡ್ ವೆಹಿಕಲ್ ಇಲ್ಲ ಅಂದ್ರೂ ಯಶವಂತಪುರ ಮಾರ್ಕೆಟ್ಗೆ ನಮ್ಮ ಕಡೆಯಿಂದ ವೆಹಿಕಲ್ ಕೂಡ ಕಳಿಸ್ಕೊಡ್ತೀವಿ, ಗಾಡಿಗಳನ್ನ ಕಳಿಸ್ಕೊಡ್ತೀವಿ. ನೀವು ಅದನ್ನು ಲೋಡ್ ಮಾಡ್ಕೊಂಡು ಬಂದರೆ ಸರಿ. ಹಾಗೆಯೇ ದಾಸನ್ಪುರದಲ್ಲೂ ಕೂಡ ನಮ್ಮ ಅಂಗಡಿ ಇದೆ. ನಿಮಗೆ ದಾಸನಪುರ ನಿಯರ್ ಆಗೋದಾದರೆ ನೀವು ಡೈರೆಕ್ಟಾಗಿ ದಾಸನಪುರ ಮಾರ್ಕೆಟ್ಗೆ ಹೋಗಿ ಕೂಡ ನೀವು ಕಲೆಕ್ಟ್ ಮಾಡ್ಕೊಳ್ಬಹುದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕೂಡ ತೊಗೊಳ್ಬಹುದು. ಆ್ಯಂಡ್ ರೈತರು ಕೂಡ ನೀವು ಯಶವಂತಪುರಕ್ಕೆ ಬರೋಕ್ಕಾಗಿಲ್ಲ, ದಾಸನಪುರಕ್ಕೆ ಹತ್ತಿರ ಆಗತ್ತೆ, ದಾಸನಪುರಕ್ಕೆ ಹೋಗ್ತೀವಿ ಅಂದರೆ ದಾಸನಪುರಕ್ಕೆ ಕೂಡ ಹೋಗಬಹುದು. ಎರಡು ಕಡೆ ಅಂಗಡಿ ಇರೋದ್ರಿಂದ ಇವತ್ತು ಸ್ವಲ್ಪ ಟೈಮ್ ಆಗಿಲ್ಲ ಅಂತ ಹೇಳಿಬಿಟ್ಟು ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ನಿಮಗೆ ದಾಸನಪುರದ ಅಂಗಡಿ ಬಗ್ಗೆ ಅಥವಾ ದಾಸನಪುರದಲ್ಲಿ ಡೈಲಿ ಯಾವ ರೀತಿ ರೇಟ್ಗಳು ನಡೆಯುತ್ತೆ, ದಾಸನಪುರದ ಮಾರ್ಕೆಟ್ ಬಗ್ಗೆನೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ. ಅತಿ ಹೆಚ್ಚು ಕಮೆಂಟ್ ಬಂದಲ್ಲಿ ದಾಸನಪುರದ ವಿಡಿಯೋಗಳನ್ನ ಕೂಡ ಮಾಡಿ ಹಾಕ್ತೀವಿ. ಮತ್ತು ದಾಸನಪುರಕ್ಕೆ ಹೋಗ್ತೀವಿ, ಗ್ರಾಹಕರು ಹೋಗ್ತೀವಿ, ದಾಸನಪುರದಲ್ಲಿ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸೇಮ್ ನಂಬರ್ಗೆ ನೀವು ಕಾಲ್ ಮಾಡಿ. ದಾಸನಪುರದಲ್ಲಿ ಕೂಡ ಅಂಗಡಿ ಇರೋದ್ರಿಂದ ದಾಸನಪುರದಲ್ಲಿ ನಿಮಗೆ ಬೇಕಾಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕೂಡ ಕೊಂಡ್ಕೊಳ್ಬಹುದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ. ಡೈಲಿ ಅಪ್ಡೇಟ್ನ ನಾವು ಕೊಡ್ತಾ ಇರ್ತೀವಿ. ಆ್ಯಂಡ್ ರೇಟ್ ಜಾಸ್ತಿ ಆದ್ರೂ ಹೇಳ್ತೀವಿ, ರೇಟ್ ಕಡಿಮೆ ಆಗಿದ್ರೂ ನಾವು ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ನೀವು ನೋಡ್ತಾ ಇರಬಹುದು. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಬಹುದು. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ನಮ್ಮ ಕರ್ನಾಟಕದ ಆನಿಯನ್ನು ಇವತ್ತು ಟಾಪ್ ರೇಟ್ ಏನು ಹೋಗಿದೆ ಅಂತ ಹೇಳಿ ನೋಡೋದಾದರೆ, ಇವತ್ತು ಯಶವಂತಪುರ ಮಾರ್ಕೆಟ್ಗೆ ನಮ್ಮ ಕರ್ನಾಟಕದ ಒಳಗಡೆ ಬೇರೆ ಬೇರೆ ಕಡೆಯಿಂದ ಈರುಳ್ಳಿ ಬಂದಿದೆ, ಹೊಸ ಹೊಸ ಈರುಳ್ಳಿ ಎಲ್ಲ ಬಂದಿದೆ. ಅದು 20,000 ಬ್ಯಾಗ್ಸ್ ಬಂದಿದೆ. ಅದರಲ್ಲಿ 40% ಮಾತ್ರನೇ ಕ್ವಾಲಿಟಿ ಈರುಳ್ಳಿ ಬಂದಿರೋದು. ನಿನ್ನ ಉಳಿದಿರುವಂತಹ 60% ಈರುಳ್ಳಿನೂ ಮಿಕ್ಸ್ ಮತ್ತು ಡ್ಯಾಮೇಜ್ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 600 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಇದನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಆ್ಯಂಡ್ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ 100 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಇದನ್ನು ನೋಡಬೇಕು ನೀವು. ಮಿಕ್ಸಲ್ಲಿ ತಂದರೆ ಈರುಳ್ಳಿ ರೇಟು ಕಡಿಮೆಗೆ ಹೋಗುತ್ತೆ. ಬರೀ 800 ರೂಪಾಯಿ ಒಳಗಡೆನೆ ನಿಮಗೆ ಈರುಳ್ಳಿ ವ್ಯಾಪಾರ ಆಗ್ತಿರೋ ಅಂಥದ್ದು ಒಂದು ಕ್ವಿಂಟಲ್ಗೆ. ಅದೇ ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದು ಟಾಪ್ ಸೈಜಲ್ಲಿ ತಂದಿದ್ದರೆ 1600 ರೂಪಾಯಿ ತನಕ ಹೋಗುತ್ತೆ. ಇದು ರೈತರು ಗಮನಿಸಬೇಕಾಗತ್ತೆ. ಮಿಕ್ಸ್ ತರಕ್ಕೆ ಹೋಗಬೇಡಿ, ಡ್ಯಾಮೇಜ್ ಏನಾರು ಇದ್ದರೆ ತೆಗ್ದಾಕ್ಬಿಡಿ. ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಆವಾಗ ನಿಮಗೂ ಕೂಡ ಒಳ್ಳೆ ರೇಟೇ ಸಿಗತ್ತೆ. ಆ್ಯಂಡ್ ಇವತ್ತು ಮಹಾರಾಷ್ಟ್ರ ಕಡೆಯಿಂದ ಈರುಳ್ಳಿ ಬಂದಿರುವಂತಹ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಚೆಕ್ ಮಾಡೋದಾದರೆ 1 to 2 ಲಾಟ್ಗೆ 2100 ರೂಪಾಯಿಂದ 2300 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1800 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1600 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1300 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ.
ಹಾಗೆಯೇ ಗೊಲ್ಟ 500 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೇಟಿ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ 800 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಈ ಎಲ್ಲ ರೇಟ್ಗಳನ್ನ ನೀವು ಗಮನಿಸಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದು ರೇಟ್ ಸಿಗತ್ತೆ. ಅಂದರೆ ಟಾಪ್ ರೇಟು ಅಥವಾ ಬೆಸ್ಟು ನೀವು ಅಂದ್ಕೊಂಡ ರೇಟು ಸಿಕ್ಕಿಲ್ಲ ಅಂದ್ರೂ ಒಂದೊಳ್ಳೆ ರೇಟೇ ಸಿಗತ್ತೆ. ಅದೇ ನೀವು ಮಿಕ್ಸ್ ತಂದರೆ ಜಸ್ಟು ನಿಮಗೆ 100 ರೂಪಾಯಿಂದ ವ್ಯಾಪಾರ ಆಗತ್ತೆ, 100 ರೂಪಾಯಿಂದ 800 ರೂಪಾಯಿ ಒಳಗಡೆನೇ ವ್ಯಾಪಾರ ಆಗತ್ತೆ. ಹಾಗಾಗಿ ಮಿಕ್ಸ್ ತರಕ್ಕೆ ಹೋಗಬೇಡಿ, ನೀವು ಯಾರೂ ಮಿಕ್ಸ್ ತರಕ್ಕೆ ಹೋಗಬೇಡಿ. ಆದಷ್ಟು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ತುಂಬ ಜಾಸ್ತಿ ಇದೆ ನಮಗೆ ಇವಾಗ ಸೈಜ್ ವೈಸ್ನ ಮಾಡ್ಕೊಂಡು ಬರೋಕ್ಕಾಗ್ತಾಯಿಲ್ಲ, ಡ್ಯಾಮೇಜು ಎಲ್ಲ ಮಿಕ್ಸ್ ಇದೆ ಅಂತ ಹೇಳಿ ನೀವು ತಂದರೆ ನಿಮಗೆ ಕಡಿಮೆ ರೇಟಿಗೆ ಹೋಗುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಶವಂತಪುರ ಅಂತಲ್ಲ, ಎಲ್ಲ ಮಾರ್ಕೆಟ್ನಲ್ಲೂ ಸೇಮು ಪ್ರೊಸೀಜರ್ ಇರುತ್ತೆ. ನೋಡಬಹುದು, ಚೆಕ್ ಮಾಡಬಹುದು, ಏನೇ ಡೌಟ್ ಇದ್ರೂ ಕಾಲ್ ಮಾಡಬಹುದು ಅಥವಾ ನೀವು ಕಮೆಂಟ್ ಮಾಡಬಹುದು. ನಾನು ನಿಮಗೆ ಮೊದಲೇ ಹೇಳಿದೆ, ಇವಾಗ ನಾವೆಲ್ಲರೂ ಸೇರಿ ಒಟ್ಟಾಗಿ ಮಾತಾಡೋಣ ಅಂತ ಅಂದರೆ ಕಮೆಂಟ್ ಬಗ್ಗೆ ಮಾತಾಡೋಣ ಅಂತ ಹೇಳಿಬಿಟ್ಟು ನನಗೆ ತುಂಬ ಜನ ಕಮೆಂಟ್ ಮಾಡ್ತಿರೋದು, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಯಶವಂತಪುರ ಮಾರ್ಕೆಟ್ ಬಗ್ಗೆ ಮಾಹಿತಿ ಕೊಡ್ತಿರೋದ್ರಿಂದ ತುಂಬ ಹಳ್ಳಿಯಲ್ಲಿರುವಂತಹ ರೈತರಿಗೂ ಕೂಡ ಮಾರ್ಕೆಟ್ ಬಗ್ಗೆ ಗೊತ್ತಾಗ್ತಾ ಇದೆ. ಪ್ರತಿ ದಿನದ ವೀಡಿಯೋಗಳನ್ನ ಹಾಕ್ತಿರೋದ್ರಿಂದ ಇವತ್ತಿನ ರೇಟ್ ಏನು ಅಂತ ನಾವು ಕೂಡ ತಿಳ್ಕೊತಾ ಇದ್ದೀವಿ, ಬೆಸ್ಟ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ತುಂಬ ಜನ ನಮಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಅವರೆಲ್ರಿಗೂ ನಾನು thank you ಹೇಳ್ತೀನಿ. ಅದ್ರ ಜೊತೆಗೆ ಲೈವ್ ವೀಡಿಯೋಗಳನ್ನ ಮಾಡಿ ಹಾಕಿ, ಅಂದರೆ ಹರಾಜು ಕೂಗುವಾಗ ವೀಡಿಯೋಗಳನ್ನ ಮಾಡಿ ಹಾಕಿ ಅಂತ ಹೇಳ್ತಾ ಇದ್ದೀರಾ. ಹರಾಜು ಟೈಮಲ್ಲೇ ವೀಡಿಯೋಗಳನ್ನ ಮಾಡ್ತೀವಿ, ಬಟ್ ಆ ಟೈಮಲ್ಲಿ ಎಲ್ಲದನ್ನು ತೋರಿಸ್ಬಿಟ್ಟು ವೀಡಿಯೋಗಳನ್ನ ಮಾಡೋಕ್ಕಾಗಲ್ಲ, ಹಾಗಾಗಿ ತುಂಬ ಲಾಂಗ್ ಆಗುತ್ತೆ. ಇವಾಗ ಬರೀ ನಾವು 1 ಅಥವಾ 2, 3, 4 ವೀಡಿಯೋಗಳನ್ನ ಆ ರೀತಿ ಮಾಡಿ ಹಾಕ್ಬೋದು. ಬಟ್ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಪೂರ್ತಿ ವೀಡಿಯೋಗಳನ್ನ ಹಾಕ್ತಿರೋದ್ರಿಂದ ಕಾರಣದಿಂದಾಗಿ ಮತ್ತು ನಿಮಗೆ ಸೈಜ್ ವೈಸ್ಗಳನ್ನೂ ಹಾಕ್ತೀವಿ, ಎಲ್ಲದ್ರದ್ದು ಸೈಜ್ ವೈಸ್ಗಳನ್ನ ರೇಟ್ಗಳ ವೀಡಿಯೋಗಳನ್ನೂ ಕೂಡ ಹಾಕ್ತೀವಿ. ಹಾಗಾಗಿ ವೀಡಿಯೋ ತುಂಬ ಲೆಂತ್ ಆಗಿಬಿಡತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಶಾರ್ಟ್ ಶಾರ್ಟಾಗಿ ಸ್ವಲ್ಪನೇ ಮೇಜರ್ ಈರುಳ್ಳಿ ಏನಿರುತ್ತಲ್ವ ಅದ್ರದ್ದು ಸೈಜ್ಗಳನ್ನ ತೋರಿಸ್ಬಿಟ್ಟು ವೀಡಿಯೋಗಳನ್ನ ಮಾಡಾಕ್ತೀವಿ. ಆ್ಯಂಡ್ ಏನು ರೇಟ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಿರೋವಂಥದ್ದು. ಆ್ಯಂಡ್ ಜಾಸ್ತಿ ಅದ್ರದ್ದು ಲೈವ್ನ ನಾವು ತೋರ್ಸೋಕೆ ಹೋದರೆ ನಿಮಗೆ ವೀಡಿಯೋಗಳು ಕೂಡ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನಮಗೆ ಯೂಟ್ಯೂಬಲ್ಲಿ ಹಾಕೋಕ್ಕೂ ಕಷ್ಟ ಆಗತ್ತೆ. ಹಾಗಾಗಿನೇ ನಾವು ಶಾರ್ಟಾಗಿ ಏನು ಅವತ್ತಿನ ದಿನದಲ್ಲಿ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ಮೇಯ್ನಾಗಿ ತಿಳಿಸ್ತಿರೋವಂಥದ್ದು. ಆ್ಯಂಡ್ ನೆಕ್ಸ್ಟು ತುಂಬ ಜನ ಕೇಳ್ತಿರುವಂಥ ಕ್ವಶನು, ಹಬ್ಬ ಆದಮೇಲೆ ರೇಟ್ ಏನಾದರೂ ಜಾಸ್ತಿ ಆಗಬಹುದಾ ಅಂತ ಹೇಳಿಬಿಟ್ಟು. ದಸರಾ ಹಬ್ಬ ಆದ್ರ ಮೇಲೆ ರೇಟ್ ಏನಾದರೂ ಜಾಸ್ತಿ ಆಗಬಹುದಾ ಅಂತ ಕೇಳ್ತಾ ಇದ್ದೀರಾ. ವೆಯ್ಟ್ ಮಾಡಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಯಾಕಂದರೆ ರೇಟು ಜಾಸ್ತಿ ಆಗುವಂತಹ ಚಾನ್ಸಸ್ ಇದೆ. ಹಾಗಾಗಿನೇ ಹೇಳ್ತಾ ಇರೋದು ಸ್ವಲ್ಪ ದಿನ ವೆಯ್ಟ್ ಮಾಡಿಬಿಟ್ಟು ಮಾರಿ ಅಂತ ಹೇಳ್ಬಿಟ್ಟು. ಮತ್ತು ಎಕ್ಸ್ಪೋರ್ಟ್ ಬಗ್ಗೆ ಏನು ಮಾಹಿತಿ ಮೇಡಮ್ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದೀರಾ. ಎಕ್ಸ್ಪೋರ್ಟ್ ಓಪನ್ ಇದೆ, ಅಂದರೆ ಎಕ್ಸ್ಪೋರ್ಟಿಗೆ ಹೋಗ್ತಾ ಇದೆ ಈರುಳ್ಳಿ, ಬಟ್ ಕ್ವಾಲಿಟಿ ಈರುಳ್ಳಿ ಮಾತ್ರನೇ ಹೋಗ್ತಾ ಇದೆ. ಬೆಸ್ಟು ಬಿಗ್ ಸೈಜಲ್ಲಿ ಇರಬೇಕು ಆ್ಯಂಡ್ ಚೆನ್ನಾಗಿ ಡ್ರೈ ಆಗಬೇಕು, ಆ ರೀತಿ ಈರುಳ್ಳಿ ಮಾತ್ರನೇ ಹೋಗ್ತಾ ಇರೋಂಥದ್ದು. ಮತ್ತು ಈ ಮಿಕ್ಸ್ ತಂದಿದ್ದು ಮತ್ತು ಡ್ಯಾಮೇಜು, ಇವಾಗ ಸ್ವಲ್ಪ ಡ್ರೈ ಆಗದೆ ಇರುವಂತಹ ಈರುಳ್ಳಿ ತಂದಿರೋದೆಲ್ಲ ಎಕ್ಸ್ಪೋರ್ಟಿಗೆ ಹೋಗ್ತಾ ಇಲ್ಲ. ಮೇಯ್ನಾಗಿ ನಾನು ನಿಮಗೆ ಹೇಳಬೇಕಾಗಿರೋದೇನೆಂದರೆ, ಯಶವಂತಪುರ ಮಾರ್ಕೆಟಿಂದ ಎಕ್ಸ್ಪೋರ್ಟಿಗೆ ಇವಾಗ ಸದ್ಯದಲ್ಲಿ ಈರುಳ್ಳಿ ಹೋಗ್ತಾ ಇಲ್ಲ. ಯಾಕಂದರೆ ಆ ಕ್ವಾಲಿಟಿ ಈರುಳ್ಳಿ ಬರ್ತಾ ಇಲ್ಲ. ಹಾಗಾಗಿ ನೆಕ್ಸ್ಟು ಅಕ್ಟೋಬರ್ ತಿಂಗಳಲ್ಲಿ ರೇಟ್ ಜಾಸ್ತಿ ಆಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಆಗಬಹುದು, ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಒಂದು ವಾರದಲ್ಲಿ ರೇಟ್ ಜಾಸ್ತಿ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅದಕ್ಕೂ ಸಹ ವೆಯ್ಟ್ ಮಾಡೋದೇ ಬೆಟರು ಅನಿಸುತ್ತೆ. ಮತ್ತು ಆಲೂಗಡ್ಡೆ ರೇಟು ಜಾಸ್ತಿ ಆಗಬಹುದಾ ಅಂತ ಕೇಳ್ತಾ ಇದ್ದೀರಾ. ಆಲೂಗಡ್ಡೆ ಆಲ್ಮೋಸ್ಟು ಇನ್ನೂ 2000 ರೂಪಾಯಿ ತನಕನೂ ರೇಟ್ ಇದೆ ಒಳ್ಳೆ ಆಲೂಗಡ್ಡೆಗೆ, ನೋಡ್ಕೊಳ್ಳಿ. ಇದಕ್ಕೂ ಜಾಸ್ತಿ ರೇಟ್ ಆಗಬೇಕು ಅಂದರೆ ಅದೇ ಪೆಪ್ಸಿ ಆಲೂಗಡ್ಡೆಗೆ ಒಳ್ಳೆ ರೇಟ್ ಇದೆ, ನೋಡ್ಕೊಳ್ಳಿ, ನೋಡ್ಕೊಂಡು ತಗೊಬನ್ನಿ. ಆ್ಯಂಡ್ ಎಲ್ರಿಗೂ ಹೇಳೋದಿಷ್ಟೇ, ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಒಳ್ಳೆ ರೇಟೇ ಸಿಗತ್ತೆ. ಆಮೇಲೆ ಬೆಳ್ಳುಳ್ಳಿ ರೇಟ್ ಆಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿನೇ ಇದೆ. ಅಂದರೆ ಟಾಪ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ಒಳ್ಳೆ ರೇಟೇ ಇದೆ. ಫ್ರೆಶ್ ಆಗಿರಬೇಕು, ಟಾಪ್ ಸೈಜಲ್ಲಿ ಇರಬೇಕು, ರೇಟ್ ಇರುತ್ತೆ. ನೋಡಬಹುದು ಮಾರ್ಕೆಟ್ನಲ್ಲಿ ನೀವು ಬಂದ್ರೇ ಗೊತ್ತಾಗತ್ತೆ, ಒಳ್ಳೆ ರೇಟೇ ಇರುತ್ತೆ, ನೋಡ್ಕೊಳ್ಳಿ. ಆಮೇಲೆ ನವೆಂಬರ್ ತಿಂಗಳಲ್ಲಿ ರೇಟ್ ಜಾಸ್ತಿ ಆಗತ್ತಾ ಅಂತ ಕೇಳ್ತಾ ಇದ್ದೀರಾ. ಆಗತ್ತೆ ಸರ್, ನವೆಂಬರ್ ಡಿಸೆಂಬರ್ ಅನ್ನೋದ್ರಲ್ಲಿ ರೇಟ್ ಆಗೇ ಆಗತ್ತೆ, ನೋಡಬೇಕು, ವೆಯ್ಟ್ ಮಾಡ್ಕೊಳ್ಳಿ. ವೆಯ್ಟ್ ಮಾಡಿ ಚೆನ್ನಾಗೇ ಸ್ಟೋರ್ ಮಾಡಿಟ್ಟು ನೀವು ಡ್ರೈ ಮಾಡಿ ಸ್ಟೋರ್ ಮಾಡ್ತೀವಿ, ಡ್ಯಾಮೇಜ್ ಆಗಲ್ಲ ಅನ್ನೋದಾದರೆ ಸ್ಟೋರ್ ಮಾಡಿಡಿ, ನವೆಂಬರ್ ಮಂತಲ್ಲೆಲ್ಲ ರೇಟ್ ಆಗಬಹುದು. ಆಮೇಲೆ export ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳ್ತಿದ್ದೀರಾ. export ಬಗ್ಗೆ ಓಪನ್ ಇದೆ, ಬಟ್ ಎಕ್ಸ್ಪೋರ್ಟ್ಗೆ ಕ್ವಾಲಿಟಿ ಈರುಳ್ಳಿ ಬರ್ತಾ ಇಲ್ಲ ಅಷ್ಟೇ. ಮತ್ತು ಶುಂಠಿ ಯಾವ ರೀತಿ ಸೈಜ್ ವೈಸ್ಗಳನ್ನ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಜನ ಕ್ವಶನ್ ಕೇಳ್ತಾ ಇದ್ದೀರಾ. ಶುಂಠಿನ ಸೈಜ್ ವೈಸ್ಗಳನ್ನ ಮಾಡೋದು ನಮ್ಮ ವೀಡಿಯೋದಲ್ಲೇ ನಿಮಗೆ ಗೊತ್ತಾಗತ್ತೆ, ನಮ್ಮ ವೀಡಿಯೋಗಳನ್ನ ನೋಡಿದ್ರೇ ಗೊತ್ತಾಗತ್ತೆ. ಯಾಕಂದರೆ ಎಲ್ಲ ಸೈಜ್ ವೈಸ್ದು ನಾವು ರೇಟ್ ಹೇಳ್ತಾ ಇರ್ತೀವಿ, ಅದರಲ್ಲಿ ನೀವು ಕ್ಲಿಯರಾಗಿ ಓಪನ್ ಮಾಡಿ ನೋಡಿದ್ರೆ ಶುಂಠಿಗಳನ್ನ ಸೈಜ್ ವೈಸ್ನ ನೋಡಿದ್ರೆ ಗೊತ್ತಾಗತ್ತೆ. ನೀವು ಕೂಡ ಚಿಕ್ಕದು, medium, big size, over big size, ಮುಕ್ಕಾಲು ಸೈಜು ಎಲ್ಲ ಸಪ್ರೇಟ್ ಮಾಡಿಕೊಂಡು ತರಬೇಕಾಗತ್ತೆ. ಪೀಸ್ ಪೀಸು ಶುಂಠಿಗಳನ್ನೆಲ್ಲ ಸಪ್ರೇಟ್ ಮಾಡಬೇಕಾಗತ್ತೆ. ಸಪ್ರೇಟ್ ಮಾಡಿ ತಂದರೆ ನಿಮಗೂ ಕೂಡ ಒಳ್ಳೆ ರೇಟ್ ಇದೆ. ಆ್ಯಂಡ್ ಹಳೆ ಶುಂಠಿಗೆ ಒಳ್ಳೆ ರೇಟ್ ನಡೀತಾ ಇದೆ, ಹೊಸ ಶುಂಠಿಗೆ ಸ್ವಲ್ಪ ಕಡಿಮೆ ರೇಟ್ ಇದೆ. ಅಂದರೆ ನಾರ್ಮಲಾಗಿ ರೇಟ್ ಜಾಸ್ತಿನೇ ಇದೆ, ಬಟ್ ನಿಮಗೆ ಹಳೆ ಶುಂಠಿಗೆ ಕಂಪೇರ್ ಮಾಡಿದ್ರೆ ಹೊಸ ಶುಂಠಿಗೆ ಸ್ವಲ್ಪ ಕಡಿಮೆ ಇದೆ. ಆ್ಯಂಡ್ ಈರುಳ್ಳಿ ರಫ್ತು ಬಗ್ಗೆ ಈಗ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ, ತುಂಬ ಜನ ಅದೇ ಕ್ವಶನ್ ಕೇಳಿದ್ದೀರಾ. ಮತ್ತು ಯಾರೋ ಒಬ್ಬರು ಕೇಳಿದ್ದೀರಾ ಯಶವಂತಪುರ ಮಾರ್ಕೆಟ್ನ ಬ್ಯಾಕ್ಗ್ರೌಂಡನ್ನ ವೀಡಿಯೋ ಮಾಡಿ ತೋರಿಸಿ ಅಂತ ಹೇಳಿಬಿಟ್ಟು. ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನು ಕೂಡ ಟ್ರೈ ಮಾಡ್ತೀವಿ, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಇನ್ನು ಒಬ್ಬರು 1 kg ತೆಂಗಿನಕಾಯಿಗೆ ಎಷ್ಟು ಕಾಯಿ ಬರುತ್ತೆ ಅಂತ ಕೇಳ್ತಾಯಿದ್ರು. 1 kg ಎಲ್ಲ ತಗೊಂಡ್ರೆ ನಿಮಗೆ ಲಾಸ್ ಆಗುತ್ತೆ. ಅದ್ರ ಜೊತೆಗೆ ನೀವು ಒಂದು 10 kgನೋ ಅಥವಾ 50 kg, 1 quintal ಹಿಂಗೆ ತಗೊಳ್ಳೋದಾದರೆ kg ಲೆಕ್ಕದಲ್ಲಿ ನಿಮಗೆ ಕರೆಕ್ಟಾಗಿ ಕಾಯಿ ಸಿಗತ್ತೆ, ಲೆಕ್ಕ ಮಾಡ್ಕೊಳ್ಬಹುದು. 1 kgಗೆ ಕಷ್ಟ ಆಗುತ್ತೆ. ಅಂದರೆ ನಿಮಗೆ ದೊಡ್ಡ ಸೈಜಲ್ಲಿ ಇರುವಂತಹ ಕಾಯಿ ಆದರೆ ನಿಮಗೆ ಮುಕ್ಕಾಲು kg ಎಲ್ಲ ಬಂದುಬಿಡತ್ತೆ. ನೋಡ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ನೀವು ತಗೊಳ್ಬೇಕಾಗತ್ತೆ. export ಬಗ್ಗೆ ಆಲ್ರೆಡಿ ನ್ಯೂಸು ನಾನು ಆಲ್ರೆಡಿ ಹೇಳಿದ್ದೀನಿ. ಆ್ಯಂಡ್ ಅದು ಫೇಕಾ ಅಥವಾ ಒರ್ಜಿನಲ್ಲ ಮೇಡಮ್ ನ್ಯೂಸು, ಸತ್ಯನಾ ಅಥವಾ ಸುಳ್ಳು ಅಂತ ಕೇಳ್ತಾಯಿದ್ರು. ಅದು ನಿಜವಾಗ್ಲೂ ಹೌದು, export ಓಪನ್ ಆಗಿರೋದು ಹೌದು, ಬಟ್ ಇವಾಗ ಈರುಳ್ಳಿ ಹೋಗ್ತಾ ಇಲ್ಲ ಅನ್ನೋದು ಅದು ಕೂಡ ಸತ್ಯನೇ. ಆಮೇಲೆ ತಮಿಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ, ತಮಿಳಲ್ಲಿ ಮಾತಾಡಿ ಅಂತ ಹೇಳಿಬಿಟ್ಟು.
ತಮಿಳಲ್ಲಿ ಇದು ಕನ್ನಡ ಚಾನಲ್ ಆಗಿರೋದ್ರಿಂದ ತಮಿಳಲ್ಲಿ ಹೇಳೋಕ್ಕಾಗಲ್ಲ. ತಮಿಳಲ್ಲಿ ಬೇರೆ ಚಾನಲ್ ಇದೆ, ಬಟ್ ವೀಡಿಯೋಗಳನ್ನ ಹಾಕೋಕ್ಕಾಗ್ತಾ ಇಲ್ಲ, ಟೈಮ್ ಇಲ್ಲದೆ ಇರೋ ಕಾರಣದಿಂದಾಗಿ ತಮಿಳಲ್ಲಿ ವೀಡಿಯೋಗಳನ್ನ ಮಾಡ್ತಾ ಇಲ್ಲ. ಹಾಗೆಯೇ ಬಿಗ್ ಸೈಜ್ ಈರುಳ್ಳಿನ ತೋರಿಸಿ ಅಂತ ಹೇಳಿಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು. ಯಾವಾಗ್ಲೂ ಬಿಗ್ ಸೈಜ್ ಈರುಳ್ಳಿನ ನಾವು ತೋರಿಸೇ ತೋರಿಸ್ತೀವಿ, ಯಾವತ್ತೂ ಒಂದು ದಿನ ಅಥವಾ ಎರಡು ದಿನ ಆಗಿರಲ್ಲ ಅಷ್ಟೇ. ಬ್ಯುಸಿ ಇದ್ದರೆ ಜಾಸ್ತಿ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ ಅಂದರೆ ಏನು ಸ್ಟಾರ್ಟಿಂಗಲ್ಲಿ ರೇಟ್ ಏನಿರುತ್ತೆ ಅಥವಾ ಟಾಪ್ ಸೈಜ್ ರೇಟ್ ನಾವು ಇನ್ಫಾರ್ಮ್ ಮಾಡೇ ಮಾಡ್ತೀವಿ. ಆ್ಯಂಡ್ ಬಿಗ್ ಸೈಜ್ ಈರುಳ್ಳಿ ಯಾವತ್ತೂ ಒಂದಿನ ತೋರ್ಸೋಕೆ, ಒಂದು ಎರಡು ಟೈಮ್ ತೋರ್ಸೋಕ್ಕಾಗಿರಲ್ಲ ಅಷ್ಟೇ. ಆಲ್ಮೋಸ್ಟ್ ನಾವು ನಮ್ಮ ವೀಡಿಯೋದಲ್ಲಿ ಬಿಗ್ ಸೈಜ್ ಈರುಳ್ಳಿನ ತೋರಿಸ್ತೀವಿ. ವೀಡಿಯೋಗಳನ್ನ ನೀಟಾಗಿ ನೋಡಿದ್ರೆ, ವೀಡಿಯೋಗಳನ್ನ ಕ್ಲಿಯರಾಗಿ ಡೈಲಿ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ಗೊತ್ತಾಗತ್ತೆ. ಆ್ಯಂಡ್ ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ ಅಂತ ಹೇಳಿಬಿಟ್ಟು ಒಬ್ಬರು ಏನೋ ಮೆಸೇಜ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ. ಬಟ್ ಎಲ್ಲ ಟೈಮು ನಮಗೆ ಕಾಲ್ ಪಿಕ್ ಮಾಡೋಕ್ಕಾಗಿಲ್ಲ ಅಂದರೆ ಬೇರೆ ಟೈಮಲ್ಲಿ ನೀವು ಕಾಲ್ ಮಾಡಿ, 1 or 2 times ಕಾಲ್ ಮಾಡಿ. ಆ್ಯಂಡ್ ಕಾಲ್ ಪಿಕ್ ಆಗಿಲ್ಲ ಅಂದ್ರೂ ನೀವು ಕಮೆಂಟ್ ಮೂಲಕ ಕೇಳ್ಬೋದು. ಆ್ಯಂಡ್ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಕ್ಲಿಯರ್ ಮಾಡ್ಕೊಳ್ಬಹುದು. ಆ್ಯಂಡ್ ವಿಜಯಪುರದ ಈರುಳ್ಳಿ ತುಂಬಾ ಇದೆ ನಮ್ಮ ಹತ್ರ. 500 ಬ್ಯಾಗ್ಸ್ ಇದೆ. ರೇಟ್ ಜಾಸ್ತಿ ಆದರೆ ತರ್ತೀವಿ ಅಂತ ಹೇಳ್ತಾ ಇದ್ದೀರಾ. ರೇಟ್ ಜಾಸ್ತಿ ಆಗಬಹುದು, ನೀವು ಸ್ಟೋರ್ ಮಾಡಿ ಇಡೋದಾದರೆ ಇಡಿ, ರೇಟ್ ಜಾಸ್ತಿ ಆದವಾಗನೇ ತಗೊಬಂದು ಮಾರಬಹುದು. ಇಷ್ಟೆಲ್ಲ ಕಮೆಂಟು ಒಂದು 5 ಡೇಸ್ ಒಳಗಡೆನೆ ತುಂಬ ಜಾಸ್ತಿ, ಅಂದರೆ ಒಂದೇ ಕಮೆಂಟು ಜಾಸ್ತಿ ಬಂದಿರುವಂತಹ ಕಮೆಂಟ್ಗಳನ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ಈ ಕಮೆಂಟ್ಗಳನ್ನ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು. ಇನ್ನು ಅದನ್ನ ಜಾಸ್ತಿನೇ ಕಮೆಂಟ್ ಇದ್ದಾವೆ, ಜಾಸ್ತಿ ಕಮೆಂಟ್ಗಳನ್ನ ನಾನೇನು ಓದ್ತಾ ಇಲ್ಲ, ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ವೀಡಿಯೋದಲ್ಲಿ ತುಂಬ ಲೆಂತ್ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದಿನ ಅದನ್ನು ಕ್ಲಿಯರ್, ನಿಮ್ಮ ಕ್ವಶನನ್ನು ಕ್ಲಿಯರ್ ಮಾಡ್ತೀವಿ. ಆ್ಯಂಡ್ ಈ ಸ್ಕ್ಯಾನರ್ ಕೂಡ ನಮ್ಮ ವಾಟ್ಸಪ್ ಸ್ಕ್ಯಾನರ್, ನೀವು ಕೂಡ ಸ್ಕ್ಯಾನ್ ಮಾಡಿಬಿಟ್ಟು ಜಾಯ್ನ್ ಆಗಬಹುದು, ನೋಡಬಹುದು. ಆ್ಯಂಡ್ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ವೀಡಿಯೋಗಳನ್ನ ಹಾಕ್ತಾ ಇರೋ ಕಾರಣದಿಂದಾಗಿ ಒಂದಿಷ್ಟು ಕಮೆಂಟ್ಗಳನ್ನ ನಿಮಗೆ ನಾನು ತಿಳಿಸ್ತಿರೋ ಅಂಥದ್ದು. ಆ್ಯಂಡ್ ಮೇಜರ್ ಕಮೆಂಟ್ ಇದ್ದಿದ್ದೆ ಈರುಳ್ಳಿ ರೇಟ್ ಜಾಸ್ತಿ ಆಗಲ್ವಾ ಆ್ಯಂಡ್ export ಬಗ್ಗೆ ಮಾಹಿತಿ. ಅದೆರಡಕ್ಕೂ ಆಲ್ಮೋಸ್ಟ್ ನಾವು ವೀಡಿಯೋಗಳಲ್ಲೇ ರಿಪ್ಲೈ ಮಾಡಿರ್ತೀವಿ. ಆ್ಯಂಡ್ ಇವತ್ತು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವೀಡಿಯೋಗಳನ್ನ ನೋಡ್ತೀರಾ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಲ್ಲ, ಆ್ಯಂಡ್ ಲೈಕ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎವ್ರಿ ಡೇ ನಾವು ವೀಡಿಯೋ ಹಾಕಿದ ತಕ್ಷಣವೇ ನೋಟಿಫಿಕೇಷನು ನಿಮಗೆ ಫಸ್ಟು ಬರುತ್ತೆ. ತುಂಬ ಜನ ಈರುಳ್ಳಿ ಬೆಳೆದಿರುವಂಥ ರೈತರು ತುಂಬ ಸಂಕಷ್ಟದಲ್ಲಿದ್ದೀರಾ. ಸೊ ನೀವು ವೆಯ್ಟ್ ಮಾಡಬೇಕಾಗತ್ತೆ, ಸ್ವಲ್ಪ ದಿನ ನೋಡಿಕೊಂಡು ಮಾರ್ಕೆಟಿಗೆ ತಂದು ಮಾರಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.